മനവും നിന്നു നിന്നും മനവും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಭಾಪ್ತಾದ ಮಧುಬನ ಮಧುರ ಮಕ್ಕಳೇ ಈ ಪುರುಷೋತ್ತಮ ಸಂಗಮ ಯುಗ ಕಲ್ಯಾಣಕಾರಿಯಾಗಿದೆ ಇದರಲ್ಲಿಯೇ ಪರಿವರ್ತನೆ ಆಗ್ತದೆ ನೀವು ಕನಿಷ್ಠರಿಂದ ಉತ್ತಮ ಪುರುಷರಾಗ್ತೀರಿ ಶಿವ ವಾಚ ಇದು ದೀಪ ಮತ್ತು ಬಿರುಗಾಳಿಯ ಕಥೆಯಾಗಿದೆ ಇದು ಕಲಿಯುಗಿ ಮನುಷ್ಯರ ಗೀತೆಯಾಗಿದೆ ಆದರೆ ಇದರ ಅರ್ಥವನ್ನು ಅವರು ತಿಳಿದುಕೊಂಡಿಲ್ಲ ಇದನ್ನು ನೀವೇ ತಿಳಿದುಕೊಂಡಿದ್ದೀರಿ ನೀವೀಗ ಪುರುಷೋತ್ತಮ ಯುಗಿಗಳು ಆಗಿದ್ದೀರಿ ಸಂಗಮ ಯುಗದ ಜೊತೆಗೆ ಪುರುಷೋತ್ತಮ ಎಂಬುದನ್ನು ಬರೆಯಬೇಕು ಮಕ್ಕಳಿಗೆ ಜ್ಞಾನಬಿಂದುಗಳು ನೆನಪಿಲ್ಲದೆ ಇರುವ ಕಾರಣ ಇಂತಿಂತಹ ಶಬ್ದಗಳು ಬರೆಯುವುದನ್ನು ಮರೆತು ಹೋಗ್ತಾರೆ ಇದು ಮುಖ್ಯವಾಗಿದೆ ಇದರ ಅರ್ಥವನ್ನು ನೀವೇ ತಿಳಿದುಕೊಳ್ತೀರಿ ಪುರುಷೋತ್ತಮ ತಿಂಗಳೂ ಇದೆ ಅದೇ ರೀತಿ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ ಈ ಸಂಗಮವೂ ಸಹ ಒಂದು ಹಬ್ಬವಾಗಿದೆ ಈ ಹಬ್ಬ ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ ನಾವೀಗ ಪುರುಷೋತ್ತಮರಾಗ್ತಿದ್ದೇವೆ ಎಂದು ನಿಮಗೆ ತಿಳಿದಿದೆ ಉತ್ತಮರಿಗಿಂತ ಉತ್ತಮ ಪುರುಷ ಸಾಹುಕಾರರಿಗಿಂತಲೂ ನಂಬರ್ ಒನ್ ಸಾಹುಕಾರರೆಂದು ಲಕ್ಷ್ಮೀನಾರಾಯಣರಿಗೆ ಹೇಳ್ತಾರೆ ಮತ್ತು ಶಾಸ್ತ್ರಗಳಲ್ಲಿ ಮಹಾಪ್ರಳಯವಾಯಿತು ನಂಬರ್ ಒನ್ ಶ್ರೀಕೃಷ್ಣ ಆಲದ ಎಳೆ ಎಲೆಯ ಮೇಲೆ ತೇಲಿ ಬಂದನೆಂದು ತೋರಿಸ್ತಾರೆ ಈಗ ನೀವೇನು ಹೇಳುವಿರಿ ನಂಬರ್ ಒನ್ ಈ ಶ್ರೀಕೃಷ್ಣನಾಗಿದ್ದಾನೆ ಇವನಿಗೆ ಶ್ಯಾಮಸುಂದರನೆಂದು ಹೇಳ್ತಾರೆ ಬೆರಳನ್ನು ಚೀಪುತ್ತಾ ಬಂದನೆಂದು ತೋರಿಸ್ತಾರೆ ವಾಸ್ತವದಲ್ಲಿ ಮಗು ಗರ್ಭದಲ್ಲಿಯೇ ಇರ್ತದೆ ಅಂದಾಗ ಮೊಟ್ಟ ಮೊದಲು ಜ್ಞಾನಸಾಗರನಿಂದ ಹೊರಬಂದು ಉತ್ತಮ ಪುರುಷ ಶ್ರೀಕೃಷ್ಣನಾಗಿದ್ದಾನೆ ಜ್ಞಾನಸಾಗರನಿಂದ ಸ್ವರ್ಗದ ಸ್ಥಾಪನೆಯಾಗ್ತದೆ ಅದರಲ್ಲಿ ನಂಬರ್ ಒನ್ ಪುರುಷೋತ್ತಮ ಈ ಶ್ರೀಕೃಷ್ಣನಾಗಿದ್ದಾನೆ ಮತ್ತು ತಂದೆ ಜ್ಞಾನಸಾಗರನಾಗಿದ್ದಾರೆ ನೀರಿನ ಸಾಗರವಲ್ಲ ಪ್ರಳಯವೂ ಆಗೋದಿಲ್ಲ ಕೆಲವು ಮಕ್ಕಳು ಹೊಸಬರು ಬರುತ್ತಾರೆಂದರೆ ಮತ್ತೆ ಹಳೆಯ ಮಾತುಗಳನ್ನೇ ತಂದೆ ಪುನರಾವರ್ತನೆ ಮಾಡಬೇಕಾಗ್ತದೆ ಸತ್ಯ ತ್ರೇತ ದ್ವಾಪರ ಕಲಿಯುಗ ಈ ನಾಲ್ಕು ಯುಗಗಳಿವೆ ಐದನೇ ಯುಗ ಈ ಪುರುಷೋತ್ತಮ ಸಂಗಮ ಯುಗವಾಗಿದೆ ಈ ಯುಗದಲ್ಲಿ ಮನುಷ್ಯರು ಪರಿವರ್ತನೆಯಾಗ್ತಾರೆ ಕನಿಷ್ಠರಿಂದ ಸರ್ವೋತ್ತಮರಾಗ್ತಾರೆ ಹೇಗೆ ಶಿವ ತಂದೆಗೂ ಸಹ ಪುರುಷೋತ್ತಮ ಅಥವಾ ಸರ್ವೋತ್ತಮನೆಂದು ಹೇಳ್ತಾರಲ್ಲವೇ ಅವರು ಪರಮ ಆತ್ಮ ಅಂದರೆ ಪರಮಾತ್ಮನಾಗಿದ್ದಾರೆ ಮತ್ತು ಪುರುಷರಲ್ಲಿ ಉತ್ತಮರು ಈ ಲಕ್ಷ್ಮೀ ನಾರಾಯಣರಾಗಿದ್ದಾರೆ ಅವರನ್ನು ಆ ರೀತಿ ಮಾಡಿದವರ್ಯಾರು ಇದನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ ಮಕ್ಕಳಿಗೂ ಸಹ ಅರ್ಥವಾಗಿದೆ ಈ ಸಮಯದಲ್ಲಿ ನಾವು ಇವರಂತೆಯಾಗಲು ಪುರುಷಾರ್ಥ ಮಾಡ್ತಿದ್ದೇವೆ ಪುರುಷಾರ್ಥವೇನೂ ದೊಡ್ಡದಿಲ್ಲ ಬಹಳ ಸಹಜವಾಗಿದೆ ಕಲಿಯುಗದವರು ಸಹ ಅಬಲೆಯರು ಕುಬ್ಜೆಯರಿದ್ದಾರೆ ಯಾರೂ ಸ್ವಲ್ಪವೂ ವಿದ್ಯಾವಂತರಲ್ಲ ಅವರಿಗಾಗಿ ತಂದೆ ಎಷ್ಟು ಸಹಜವಾಗಿ ತಿಳಿಸಿಕೊಡ್ತಾರೆ ಅಹಮದಾಬಾದಿನಲ್ಲಿ ಒಬ್ಬ ಸಾಧು ಹೇಳ್ತಿದ್ದರೂ ನಾನು ಏನನ್ನೂ ತಿನ್ನೋದಿಲ್ಲ ಕುಡಿಯುವುದಿಲ್ಲವೆಂದು ಒಳ್ಳೆಯದು ಪೂರ್ಣ ಪೂರ್ಣಾಯಿಸು ತಿನ್ನುವುದಿಲ್ಲ ಕುಡಿಯುವುದಿಲ್ಲ ಎಂದರೆ ಮತ್ತೇನು ಪ್ರಾಪ್ತಿಯಂತೂ ಇಲ್ಲವಲ್ಲವೇ ವೃಕ್ಷಕ್ಕೂ ಸಹ ಆಹಾರ ಸಿಗುತ್ತದೆಯಲ್ಲವೇ ನೀರು ಗೊಬ್ಬರ ಇತ್ಯಾದಿ ಸ್ವಾಭಾವಿಕವಾಗಿ ಅದಕ್ಕೆ ಸಿಗ್ತದೆ ಅದರಿಂದ ವೃಕ್ಷ ವೃದ್ಧಿ ಹೊಂದುತ್ತದೆ ಹಾಗೆಯೇ ಅವರು ಸಹ ಯಾವುದೋ ರೀತಿ ಸಿದ್ಧಿ ಪಡೆದಿರಬೇಕು ಹೀಗೆ ಅನೇಕರಿರ್ತಾರೆ ಬೆಂಕಿಯಲ್ಲಿ ನೀರಿನಲ್ಲಿ ಹೊರಟು ಹೋಗ್ತಾರೆ ಇದರಿಂದ ಭಲೆ ಲಾಭವಾದರೂ ಏನು ನಿಮ್ಮ ಈ ಸಹಜ ರಾಜಯೋಗದಿಂದ ಜನ್ಮ ಜನ್ಮಾಂತರದ ಲಾಭವಿದೆ ನಿಮ್ಮನ್ನು ಜನ್ಮ ಜನ್ಮಾಂತರಕ್ಕಾಗಿ ತಂದೆ ದುಃಖದಿಂದ ದುಃಖಿಯಿಂದ ಸುಖಿಯನ್ನಾಗಿ ಮಾಡ್ತಾರೆ ತಂದೆ ತಿಳಿಸ್ತರೆ ಡ್ರಾಮಾನುಸಾರ ನಾನು ನಿಮಗೆ ಗುಹ್ಯ ಮಾತುಗಳನ್ನು ತಿಳಿಸ್ತೇನೆ ಹೇಗೆ ತಂದೆ ತಿಳಿಸ್ತರೆ ಶಿವ ಮತ್ತು ಶಂಕರನನ್ನು ಏಕೆ ಸೇರಿಸಿದ್ದೀರಿ ಈ ಸೃಷ್ಟಿಯಲ್ಲಿ ಶಂಕರನ ಪಾತ್ರವೇ ಇಲ್ಲ ಶಿವ ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರವಿದೆ ಬ್ರಹ್ಮ ಮತ್ತು ವಿಷ್ಣುವಿನ ಆಲ್ರೌಂಡ್ ಪಾತ್ರವಿದೆ ಶಿವ ಶಿವತಂದೆಯದ್ದೂ ಸಹ ಈ ಸಮಯದಲ್ಲಿ ಪಾತ್ರವಿದೆ ಅವರು ಬಂದು ಜ್ಞಾನವನ್ನು ಕೊಡ್ತಾರೆ ನಂತರ ನಿರ್ವಾಣಧಾಮಕ್ಕೆ ಹೊರಟು ಹೋಗ್ತಾರೆ ಮಕ್ಕಳಿಗೆ ಆಸ್ತಿಯನ್ನು ಕೊಟ್ಟು ತಾನು ವಾನಪ್ರಸ್ಥದಲ್ಲಿ ಹೊರಟು ಹೋಗ್ತಾರೆ ವಾನಪ್ರಸ್ಥಿಗಳಾಗುವುದು ಎಂದರೆ ಗುರುವಿನ ಮೂಲಕ ವಾಣಿಯಿಂದ ದೂರ ಹೋಗುವ ಪುರುಷಾರ್ಥ ಮಾಡುವುದಾಗಿದೆ ಆದರೆ ಹಿಂತಿರುಗಿ ಯಾರೂ ಹೋಗಲು ಸಾಧ್ಯವಿಲ್ಲ ಏಕೆಂದರೆ ವಿಕಾರಿ ಭ್ರಷ್ಟಾಚಾರಿಗಳಾಗಿದ್ದಾರೆ ಎಲ್ಲರದ್ದು ವಿಕಾರದಿಂದ ಜನ್ಮವಾಗ್ತದೆ ಈ ಲಕ್ಷ್ಮೀನಾರಾಯಣರು ನಿರ್ವಿಕಾರಿಯಾಗಿದ್ದಾರೆ ಅವರಿಗೆ ವಿಕಾರದಿಂದ ಜನ್ಮವಾಗುವುದಿಲ್ಲ ಆದ್ದರಿಂದ ಶ್ರೇಷ್ಠಾಚಾರಿಗಳೆಂದು ಕರೆಸಿಕೊಳ್ಳುತ್ತಾರೆ ಕುಮಾರಿಯರೂ ಸಹ ನಿರ್ವಿಕಾರಿಯಾಗಿರುತ್ತಾರೆ ಆದ್ದರಿಂದ ಅವರ ಮುಂದೆ ಎಲ್ಲರೂ ತಲೆಬಾಗ್ತಾರೆ ತಂದೆ ತಿಳಿಸಿದರು ಇಲ್ಲಿ ಶಂಕರನ ಪಾತ್ರವೇ ಇಲ್ಲ ಬಾಕಿ ಪ್ರಜಾಪಿತ ಬ್ರಹ್ಮನಂತೂ ಅವಶ್ಯವಾಗಿ ಪ್ರಜೆಗಳ ಪಿತನಾದರಲ್ಲವೇ ತಂದೆಗೆ ಆತ್ಮಗಳ ಪಿತನೆಂದು ಹೇಳ್ತಾರೆ ಅವರು ಅವಿನಾಶಿ ಪಿತನಾಗಿದ್ದಾರೆ ಈ ಗುಹ್ಯ ಮಾತುಗಳನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕಾಗಿದೆ ಯಾರು ದೊಡ್ಡ ದೊಡ್ಡ ತತ್ವಜ್ಞಾನಿಗಳಿರುತ್ತಾರೆಯೋ ಅವರಿಗೆ ಬಹಳ ಬಿರುದುಗಳು ಸಿಗ್ತವೆ ಶ್ರೀ ಶ್ರೀ ನೂರ ಎಂಟು ಜಗದ್ಗುರು ಎಂಬ ಬಿರುದುಗಳು ಸಹ ವಿದ್ವಾಂಸರಿಗೆ ಸಿಗ್ತದೆ ಬನಾರಸ್ನ ಕಾಲೇಜಿನಿಂದ ತೇರ್ಗಡೆ ಮಾಡಿ ಬಿರುದುಗಳನ್ನು ತೆಗೆದುಕೊಂಡು ಬರ್ತಾರೆ ತಂದೆ ಗುಪ್ತಾಜಿಯವರನ್ನು ಏತಕ್ಕಾಗಿ ಬನಾರಸ್ಗೆ ಕಳಿಸಿದರೆಂದರೆ ಅವರಿಗೆ ಹೋಗಿ ತಿಳಿಸಿ ತಂದೆಯ ಬಿರುದುಗಳನ್ನು ತಮಗೇಕೆ ಇಟ್ಟುಕೊಂಡು ಕುಳಿತಿದ್ದೀರಿ ತಂದೆಗೆ ಶ್ರೀ ಶ್ರೀ ನೂರ ಎಂಟು ಜಗದ್ಗುರು ಎಂದು ಹೇಳಲಾಗ್ತದೆ ಮಾಲೆಯೇ ನೂರ ಎಂಟರದ್ದಾಗುತ್ತದೆ ಅಷ್ಟರತ್ನಗಳೆಂದು ಗಾಯನವಾಗ್ತದೆ ಅಷ್ಟರತ್ನಗಳು ಗೌರವಾನ್ವಿತವಾಗಿ ತೇರ್ಗಡೆಯಾಗ್ತಾರೆ ಆದ್ದರಿಂದ ಮಾಲೆಯ ರೂಪದಲ್ಲಿ ಅವರನ್ನು ಜಪಿಸುತ್ತಾರೆ ಮತ್ತೆ ಅವರಿಗಿಂತ ಕಡಿಮೆ ನೂರ ಎಂಟು ಮಣಿಗಳ ಪೂಜೆ ಮಾಡ್ತಾರೆ ಯಜ್ಞವನ್ನು ರಚಿಸಿದಾಗ ಕೆಲವರು ಸಾವಿರ ಸಾಲಿಗ್ರಾಮಗಳನ್ನು ಮಾಡಿಸ್ತಾರೆ ಕೆಲವರು ಹತ್ತು ಸಾವಿರ ಕೆಲವರು ಐವತ್ತು ಸಾವಿರ ಕೆಲವರು ಲಕ್ಷ ಸಾಲಿಗ್ರಾಮಗಳನ್ನು ಮಾಡಿಸ್ತಾರೆ ಮತ್ತು ಯಜ್ಞವನ್ನು ರಚಿಸುತ್ತಾರೆ ಎಷ್ಟೆಷ್ಟು ಸಾಹುಕಾರರು ಅಷ್ಟು ಲಕ್ಷಗಳ ಸಂಖ್ಯೆಯಲ್ಲಿ ಮಾಡಿಸ್ತಾರೆ ತಂದೆ ತಿಳಿಸಿದ್ದಾರೆ ಮಾಲೆ ದೊಡ್ಡದಾಗಿದೆಯಲ್ಲವೇ ಹದಿನಾರು ಸಾವಿರದ ನೂರ ಎಂಟರ ಮಾಲೆಯನ್ನು ಮಾಡ್ತಾರೆ ಇದನ್ನು ನೀವು ಮಕ್ಕಳಿಗೆ ತಂದೆ ತಿಳಿಸಿದ್ದಾರೆ ನೀವೆಲ್ಲರೂ ತಂದೆಯ ಜೊತೆ ಈಗ ಭಾರತದ ಸೇವೆ ಮಾಡ್ತಿದ್ದೀರಿ ತಂದೆಯ ಪೂಜೆ ನಡೆಯುತ್ತದೆ ಎಂದ ಮೇಲೆ ಮಕ್ಕಳಿಗೂ ಪೂಜೆ ನಡೆಯಬೇಕು ಆದರೆ ರುದ್ರ ಪೂಜೆ ಏಕೆ ನಡೆಯುತ್ತದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ ವಾಸ್ತವದಲ್ಲಿ ಎಲ್ಲರೂ ಶಿವ ತಂದೆಯ ಮಕ್ಕಳಾಗಿದ್ದಾರೆ ಈ ಸಮಯದಲ್ಲಿ ಇಡೀ ಸೃಷ್ಟಿಯ ಜನಸಂಖ್ಯೆ ಎಷ್ಟಿದೆಯೋ ಅವರೆಲ್ಲ ಆತ್ಮಗಳು ಶಿವ ತಂದೆಯ ಮಕ್ಕಳಾದರಲ್ಲವೇ ಆದರೆ ಎಲ್ಲರೂ ತಂದೆಗೆ ಸಹಯೋಗಿಗಳಾಗುವುದಿಲ್ಲ ಈ ಸಮಯದಲ್ಲಿ ನೀವೆಷ್ಟು ನೆನಪು ಮಾಡ್ತೀರೋ ಅಷ್ಟು ಶ್ರೇಷ್ಠರಾಗ್ತಿರಿ ಪೂಜೆಗೆ ಯೋಗ್ಯರಾಗಿರ್ತೀರಿ ಈ ಮಾತನ್ನು ತಿಳಿಸಲು ಮತ್ಯಾರಿಗೂ ಈ ಶಕ್ತಿ ಇಲ್ಲ ಆದ್ದರಿಂದ ಈಶ್ವರನ ಅಂತ್ಯವನ್ನು ಯಾರೂ ತಿಳಿದುಕೊಂಡಿಲ್ಲವೆಂದು ಹೇಳ್ತಾರೆ ತಂದೆಯೇ ಬಂದು ತಿಳಿಸ್ತರೆ ತಂದೆಗೆ ಜ್ಞಾನಸಾಗರನೆಂದು ಹೇಳಲಾಗುವುದು ಅಂದಮೇಲೆ ಅವಶ್ಯವಾಗಿ ಜ್ಞಾನವನ್ನು ಕೊಡುತ್ತಾರಲ್ಲವೇ ಪ್ರೇರಣೆಯ ಮಾತೇ ಇಲ್ಲ ಭಗವಂತ ಪ್ರೇರಣೆಯಿಂದ ತಿಳಿಸಿಕೊಡುವರೆ ಅವರ ಬಳಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ ಅದನ್ನು ನೀವು ಮಕ್ಕಳಿಗೆ ತಿಳಿಸ್ತರೆ ಇದಂತೂ ನೀವು ಮಕ್ಕಳಿಗೆ ನಿಶ್ಚಯವಿದೆ ನಿಶ್ಚಯವಿದ್ದರೂ ಸಹ ಮತ್ತೆ ತಂದೆಯನ್ನು ಮರೆತು ಹೋಗ್ತಾರೆ ತಂದೆಯ ನೆನಪೇ ವಿದ್ಯೆಯ ಸಾರವಾಗಿದೆ ನೆನಪಿನ ಯಾತ್ರೆಯಿಂದ ಕರ್ಮಾತೀತ ಸ್ಥಿತಿಯನ್ನು ಪಡೆಯುವುದರಲ್ಲಿ ಪರಿಶ್ರಮವಾಗ್ತದೆ ಇದರಲ್ಲಿಯೇ ಮಾಯೆಯ ವಿಘ್ನಗಳು ಬರ್ತವೆ ವಿದ್ಯೆಯಲ್ಲಿ ಇಷ್ಟೊಂದು ವಿಘ್ನಗಳು ಬರೋದಿಲ್ಲ ಶಂಕರ ಕಣ್ಣು ತೆರೆದಾಗ ವಿನಾಶವಾಗುತ್ತದೆ ಎಂದು ಹೇಳ್ತಾರೆ ಹೀಗೆ ಹೇಳುವುದೂ ಸಹ ಸರಿಯಲ್ಲ ತಂದೆ ತಿಳಿಸ್ತರೆ ನಾನು ವಿನಾಶ ಮಾಡಿಸುವುದಿಲ್ಲ ಶಂಕರನು ಮಾಡುವುದಿಲ್ಲ ಇದು ತಪ್ಪಾಗಿದೆ ದೇವತೆಗಳು ಪಾಪ ಮಾಡುವರೇ ಈಗ ಶಿವ ತಂದೆ ಈ ಮಾತುಗಳನ್ನು ತಿಳಿಸ್ತಾರೆ ಆತ್ಮಕ್ಕೆ ಈ ಶರೀರ ರಥವಾಗಿದೆ ಪ್ರತಿಯೊಂದು ಆತ್ಮ ತನ್ನ ರಥದಲ್ಲಿ ಸವಾರಿಯಾಗಿದೆ ತಂದೆ ತಿಳಿಸ್ತಾರೆ ನಾನಿವರ ಶರೀರವನ್ನು ಲೋನ್ ಆಗಿ ಪಡಿತೇನೆ ಆದ್ದರಿಂದ ನನ್ನದು ದಿವ್ಯ ಅಲೌಕಿಕ ಜನ್ಮವೆಂದು ಹೇಳಲಾಗ್ತದೆ ಈಗ ನಿಮ್ಮ ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮಗಳ ಚಕ್ರವಿದೆ ನಾವೀಗ ಮನೆಗೆ ಹೋಗ್ತೇವೆ ನಂತರ ಸ್ವರ್ಗದಲ್ಲಿ ಬರುತ್ತೇವೆಂದು ನಿಮಗೆ ತಿಳಿದಿದೆ ತಂದೆ ಬಹಳ ಸಹಜ ಮಾಡಿ ತಿಳಿಸಿಕೊಡ್ತಾರೆ ಇದರಲ್ಲಿ ಹೃದಯಘಾತವಾಗಬಾರದು ಬಾಬಾ ನಾವು ವಿದ್ಯಾವಂತರಲ್ಲ ನಮಗೆ ಬಾಯಿ ತಿರುಗುವುದಿಲ್ಲವೆಂದು ಹೇಳುತ್ತಾರೆ ಆದರೆ ಈ ರೀತಿಯಂತೂ ಆಗುವುದಿಲ್ಲ ಬಾಯಿ ಅವಶ್ಯವಾಗಿ ತಿರುಗುತ್ತದೆ ಊಟ ಮಾಡುತ್ತೀರೆಂದರೆ ಬಾಯಿ ಅಲುಗಾಡುತ್ತದೆಯಲ್ಲವೇ ನಮಗೆ ಮಾತನಾಡುವುದೇ ಬರುವುದಿಲ್ಲವೆಂದು ಹೇಳಲು ಸಾಧ್ಯವಿಲ್ಲ ತಂದೆ ಬಹಳ ಸಹಜವಾಗಿ ತಿಳಿಸಿಕೊಟ್ಟಿದ್ದಾರೆ ಯಾರಾದರೂ ಮೌನದಲ್ಲಿದ್ದಾಗಲೂ ಸಹ ಮೇಲೆ ಸನ್ನೆ ಮಾಡಿ ತೋರಿಸ್ತು ತೋರಿಸುತ್ತಾರೆ ತಂದೆಯನ್ನು ನೆನಪು ಮಾಡಿ ಎಂದು ದುಃಖಹರ್ತ ಸುಖಕರ್ತ ಅವರೊಬ್ಬರೇ ದಾತನಾಗಿದ್ದಾರೆ ಭಕ್ತಿ ಮಾರ್ಗದಲ್ಲಿಯೂ ದಾತನಾಗಿದ್ದರು ಈ ಸಮಯದಲ್ಲಿಯೂ ದಾತನಾಗಿದ್ದಾರೆ ಮತ್ತೆ ವಾನಪ್ರಸ್ಥದಲ್ಲಂತೂ ಶಾಂತಿಯೇ ಶಾಂತಿ ಇರ್ತದೆ ಮಕ್ಕಳು ಶಾಂತಿಧಾಮದಲ್ಲಿರ್ತೀರಿ ಪಾತ್ರದಲ್ಲಿ ನಿಗದಿಯಾಗಿರುವುದು ಕಾರ್ಯದಲ್ಲಿ ಬರುತ್ತದೆ ಈಗ ವಿಶ್ವವನ್ನು ಹೊಸತನ್ನಾಗಿ ಮಾಡುವುದು ನಮ್ಮ ಪಾತ್ರವಾಗಿದೆ ಸ್ವರ್ಗದ ರಚಯಿತ ಎಂಬ ಹೆಸರು ಎಷ್ಟೊಂದು ಚೆನ್ನಾಗಿದೆ ತಂದೆ ಸ್ವರ್ಗದ ರಚಯಿತನಾಗಿದ್ದಾರೆ ತಂದೆ ನರಕವನ್ನು ರಚಿಸುವರೇ ಹಳೆಯ ಪ್ರಪಂಚವನ್ನು ಯಾರಾದರೂ ರಚಿಸುತ್ತಾರೆಯೇ ಯಾವಾಗಲೂ ಹೊಸ ಮನೆಯನ್ನೇ ಕಟ್ಟಲಾಗ್ತದೆ ಶಿವತಂದೆ ಬ್ರಹ್ಮಾರವರ ಮೂಲಕ ಹೊಸ ಪ್ರಪಂಚವನ್ನು ರಚಿಸುತ್ತಾರೆ ಇವರಿಗೆ ಪಾತ್ರ ಸಿಕ್ಕಿದೆ ಇಲ್ಲಿ ಹಳೆಯ ಪ್ರಪಂಚದಲ್ಲಿ ಯಾರೆಲ್ಲ ಮನುಷ್ಯರಿದ್ದಾರೆಯೋ ಎಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ದುಃಖ ಕೊಡುತ್ತಿರುತ್ತಾರೆ ನಾವು ಶಿವತಂದೆಯ ಸಂತಾನರಾಗಿದ್ದೇವೆಂದು ಮಕ್ಕಳು ತಿಳಿದುಕೊಂಡಿದ್ದೀರಿ ಮತ್ತೆ ಶರೀರಧಾರಿ ಪ್ರಜಾಪಿತ ಬ್ರಹ್ಮನ ಮಕ್ಕಳು ದತ್ತು ಮಕ್ಕಳಾದಿರಿ ನಮಗೆ ಜ್ಞಾನವನ್ನು ತಿಳಿಸುವವರು ರಚಯಿತ ಶಿವತಂದೆಯಾಗಿದ್ದಾರೆ ಅವರು ತಮ್ಮ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸ್ತಾರೆ ದೇವಿ ದೇವತೆಗಳಾಗುವುದೇ ನಿಮ್ಮ ಗುರಿ ಧ್ಯೇಯವಾಗಿದೆ ಮನುಷ್ಯರು ನೋಡಿ ಎಷ್ಟೊಂದು ಖರ್ಚು ಮಾಡಿ ಮಾರ್ಬಲ್ ಇತ್ಯಾದಿಗಳಿಂದ ಮೂರ್ತಿಗಳನ್ನು ಮಾಡಿಸುತ್ತಾರೆ ಇದು ಈಶ್ವರೀಯ ವಿಶ್ವವಿದ್ಯಾಲಯ ವರ್ಲ್ಡ್ ಯೂನಿವರ್ಸಿಟಿಯಾಗಿದೆ ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡಲಾಗ್ತದೆ ಮನುಷ್ಯರ ನಡವಳಿಕೆಯಲ್ಲಿಯೂ ಅಸುರಿಯಾಗಿದೆ ಆದಿ ಮಧ್ಯ ಅಂತ್ಯ ದುಃಖ ಕೊಡುವಂಥದ್ದಾಗಿದೆ ಇದು ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ ಇದೊಂದೇ ವಿಶ್ವವಿದ್ಯಾಲಯವನ್ನು ಈಶ್ವರನೇ ಬಂದು ತೆರೀತರೆ ಇದರಿಂದ ಇಡೀ ವಿಶ್ವದ ಕಲ್ಯಾಣವಾಗ್ತದೆ ನೀವು ಮಕ್ಕಳಿಗೆ ಈಗ ಸರಿತಪ್ಪಿನ ತಿಳುವಳಿಕೆ ಸಿಕ್ಕಿದೆ ಮತ್ಯ ಮನುಷ್ಯರೂ ಇದನ್ನು ತಿಳಿದುಕೊಂಡಿಲ್ಲ ಸರಿ ತಪ್ಪನ್ನು ತಿಳಿಸಿಕೊಡುವವರು ಒಬ್ಬರೇ ಇದ್ದಾರೆ ಅವರಿಗೆ ಸತ್ಯವೆಂದು ಹೇಳ್ತಾರೆ ತಂದೆಯೇ ಬಂದು ಪ್ರತಿಯೊಬ್ಬರನ್ನು ಸತ್ಯವಂತರನ್ನಾಗಿ ಮಾಡ್ತಾರೆ ಸತ್ಯವಂತರಾಗಿದ್ದೇ ಆದರೆ ನೀವು ಮುಕ್ತಿಯಲ್ಲಿ ಹೋಗಿ ಜೀವನ್ಮುಕ್ತಿಯಲ್ಲಿ ಬರ್ತೀರಿ ನಾಟಕವನ್ನು ಸಹ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಆದಿಯಿಂದ ಹಿಡಿದು ಅಂತ್ಯದವರೆಗೆ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಿ ಈ ನಾಟಕ ನಿಗದಿಯಾಗ್ತಾ ಹೋಗ್ತದೆ ಇದು ಯಾವಾಗಲೂ ಹೊಸದಾಗಿರ್ತದೆ ಈ ನಾಟಕವೆಂದು ಹಳೆಯದಾಗೋದಿಲ್ಲ ಮತ್ತೆಲ್ಲ ನಾಟಕಗಳು ವಿನಾಶವಾಗ್ತವೆ ಇದು ಬೇಹದ್ದಿನ ಅವಿನಾಶಿ ನಾಟಕವಾಗಿದೆ ಇದರಲ್ಲಿ ಎಲ್ಲರೂ ಅವಿನಾಶಿ ಪಾತ್ರಧಾರಿಗಳಾಗಿದ್ದಾರೆ ಅವಿನಾಶಿ ಆಟ ಹಾಗೂ ರಂಗಮಂಟಪ ನೋಡಿ ಎಷ್ಟು ದೊಡ್ಡದಾಗಿದೆ ತಂದೆ ಬಂದು ಹಳೆಯ ಸೃಷ್ಟಿಯನ್ನು ಮತ್ತೆ ಹೊಸತನ್ನಾಗಿ ಮಾಡ್ತಾರೆ ಅದೆಲ್ಲವೂ ನಿಮಗೆ ಸಾಕ್ಷಾತ್ಕಾರವಾಗುವುದು ಎಷ್ಟು ಸಮೀಪ ಬರುತ್ತೀರೋ ಅಷ್ಟು ನಿಮಗೆ ಖುಷಿಯಾಗುವುದು ಸಾಕ್ಷಾತ್ಕಾರವನ್ನು ನೋಡ್ತೀರಿ ಈಗ ಪಾತ್ರ ಪೂರ್ಣವಾಯಿತೆಂದು ಹೇಳ್ತಿರಿ ನಾಟಕ ಪುನಃ ಪುನರಾವರ್ತನೆ ಮಾಡಬೇಕಾಗಿದೆ ನಂತರ ಹೊಸತಾಗಿ ಕಲ್ಪದ ಹಿಂದಿನಂತೆ ಪಾತ್ರವನ್ನು ಅಭಿನಯಿಸುತ್ತೀರಿ ಇದರಲ್ಲಿ ಸ್ವಲ್ಪವೂ ಅಂತರವಾಗಲು ಸಾಧ್ಯವಿಲ್ಲ ಆದ್ದರಿಂದ ಎಷ್ಟು ಸಾಧ್ಯವೋ ನೀವು ಮಕ್ಕಳು ಶ್ರೇಷ್ಠ ಪದವಿಯನ್ನು ಪಡೆಯಬೇಕು ಪುರುಷಾರ್ಥ ಮಾಡಬೇಕು ತಬ್ಬಿಬ್ಬಾಗಬಾರದು ನಾಟಕ ಯಾವ ಪುರುಷಾರ್ಥ ಮಾಡಿಸಬೇಕೋ ಅದು ಮಾಡಿಸುವುದು ಎಂದು ಹೇಳುವುದು ಸಹ ತಪ್ಪಾಗಿದೆ ನಾವಂತೂ ಪುರುಷಾರ್ಥ ಮಾಡಲೇಬೇಕಾಗಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಕ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ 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 ಧಾರಣೆಗಾಗಿ ಮುಖ್ಯಾಂಶಗಳು ವಿದ್ಯೆಯ ಸಾರವನ್ನು ಬುದ್ಧಿಯಲ್ಲಿಟ್ಟುಕೊಂಡು ನೆನಪಿನ ಯಾತ್ರೆಯಿಂದ ಕರ್ಮಾತೀತ ಸ್ಥಿತಿಯನ್ನು ಪಡೆಯಬೇಕಾಗಿದೆ ಶ್ರೇಷ್ಠ ಪೂಜ್ಯನೀಯರಾಗಲು ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು ಸತ್ಯ ತಂದೆಯ ಮೂಲಕ ಸತ್ಯ ಅಸತ್ಯದ ಯಾವ ತಿಳುವಳಿಕೆ ಸಿಕ್ಕಿದೆಯೋ ಅದರಿಂದ ಸತ್ಯವಂತರಾಗಿ ಜೀವನ ಬಂಧನದಿಂದ ಮುಕ್ತರಾಗಬೇಕಾಗಿದೆ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಪಡೆಯಬೇಕಾಗಿದೆ ವರದಾನ ಒಬ್ಬರಿಗೊಬ್ಬರಲ್ಲಿ ಸ್ನೇಹವನ್ನು ಕೊಟ್ಟು ತೆಗೆದುಕೊಳ್ಳುವುದರ ಮೂಲಕ ಸರ್ವರನ್ನು ಸಹಯೋಗಿಗಳನ್ನಾಗಿ ಮಾಡುವಂತಹ ಸಫಲತಾ ಮೂರ್ತಿ ಭವ ಈಗ ಜ್ಞಾನ ಕೊಡುವಂತಹ ಮತ್ತು ತೆಗೆದುಕೊಳ್ಳುವಂತಹ ಸ್ಟೇಜ್ ಪಾಸ್ ಮಾಡಿದಿರಿ ಈಗ ಸ್ನೇಹ ಕೊಟ್ಟು ತೆಗೆದುಕೊಳ್ಳುವುದನ್ನು ಮಾಡಿ ಯಾರೇ ಎದುರಿಗೆ ಬಂದರೂ ಸಂಬಂಧದಲ್ಲಿ ಬಂದರೂ ಆಗ ಅವರಿಗೆ ಸ್ನೇಹ ಕೊಡಿ ಮತ್ತು ತೆಗೆದುಕೊಳ್ಳಿರಿ ಇದಕ್ಕೆ ಹೇಳಲಾಗುವುದು ಸರ್ವರ ಸ್ನೇಹಿ ಅಥವಾ ಲವ್ಲಿ ಜ್ಞಾನ ದಾನ ಅಜ್ಞಾನಿಗಳಿಗೆ ಮಾಡಬೇಕು ಆದರೆ ಬ್ರಾಹ್ಮಣ ಪರಿವಾರದಲ್ಲಿ ಈ ದಾನದ ಮಹಾದಾನಿಯಾಗಿ ಸಂಕಲ್ಪದಲ್ಲಿಯೂ ಸಹ ಯಾರ ಪ್ರತಿಯಾದರೂ ಸ್ನೇಹದ ಬದಲು ಬೇರೆ ಯಾವುದೂ ಉತ್ಪತ್ತಿಯಾಗಬಾರದು ಯಾವಾಗ ಎಲ್ಲರ ಪ್ರತಿ ಸ್ನೇಹವಾಗುವುದು ಆಗ ಸ್ನೇಹದ ಪ್ರತಿಕ್ರಿಯೆ ಸಹ ಸಹಯೋಗವಾಗುವುದು ಮತ್ತು ಸಹಯೋಗದ ಫಲಿತಾಂಶ ಸಫಲತೆ ಪ್ರಾಪ್ತಿಯಾಗುವುದು ಸುವಾಕ್ಯ ಒಂದು ಸೆಕೆಂಡಿನಲ್ಲಿ ವ್ಯರ್ಥ ಸಂಕಲ್ಪಗಳ ಮೇಲೆ ಫುಲ್ ಸ್ಟಾಪ್ ಹಾಕಿಬಿಡಿ ಇದೇ ತೀವ್ರ ಪುರುಷಾರ್ಥವಾಗಿದೆ ಮಾತೇಶ್ವರಿಜಿಯವರ ಅಮೂಲ್ಯ ಮಹಾವಾಕ್ಯ ಮುಕ್ತಿ ಮತ್ತು ಮೋಕ್ಷ ಇತ್ತೀಚೆಗೆ ಮನುಷ್ಯ ಮುಕ್ತಿಯನ್ನೇ ಮೋಕ್ಷವೆಂದು ಹೇಳ್ತಾರೆ ಅವರು ಈ ರೀತಿ ತಿಳಿತರೆ ಯಾರು ಮುಕ್ತಿ ಪಡಿತರೆ ಅವರು ಜನನ ಮರಣದಿಂದ ಬಿಡಿಸಿಕೊಳ್ಳುತ್ತಾರೆ ಎಂದು ಆ ಜನರು ಜನನ ಮರಣದಲ್ಲಿ ಬರದೇ ಇರುವುದು ಅದನ್ನೇ ಶ್ರೇಷ್ಠ ಪದವಿ ಎಂದು ತಿಳಿತರೆ ಅದೇ ಪ್ರಾಲಬ್ಧ ಎಂದು ತಿಳಿಯುತ್ತಾರೆ ಜೀವನ್ಮುಕ್ತಿ ಎಂದು ಅದಕ್ಕೆ ತಿಳಿಯುತ್ತಾರೆ ಜೀವನದಲ್ಲಿರುತ್ತಾ ಒಳ್ಳೆಯ ಕರ್ಮ ಮಾಡ್ತಾರೆ ಹೇಗೆ ಧರ್ಮಾತ್ಮರಿರುತ್ತಾರೆ ಅವರನ್ನು ಜೀವನ್ಮುಕ್ತರು ಎಂದು ತಿಳಿಯುತ್ತಾರೆ ಬಾಕಿ ಕರ್ಮ ಬಂಧನಗಳಿಂದ ಮುಕ್ತರಾಗುವುದು ಕೋಟಿಯಲ್ಲಿ ಕೆಲವರಿಗೆ ಮಾತ್ರ ಸಿಗುತ್ತೆ ಎಂದು ತಿಳಿದಿದ್ದಾರೆ ಈಗ ಇದಾಗಿದೆ ಅವರದ್ದೇ ಆದ ಮತ ಅರ್ಥಾತ್ ಅಭಿಪ್ರಾಯ ಆದರೆ ನಾವಂತೂ ಪರಮಾತ್ಮನ ಮೂಲಕ ತಿಳಿದುಕೊಂಡಿದ್ದೇವೆ ಎಲ್ಲಿಯವರೆಗೆ ಮನುಷ್ಯ ಮೊದಲು ವಿಕಾರಿ ಕರ್ಮ ಬಂಧನದಿಂದ ಮುಕ್ತರಾಗುವುದಿಲ್ಲ ಅಲ್ಲಿಯವರೆಗೆ ಆದಿ ಮಧ್ಯ ಅಂತ್ಯ ದುಃಖದಿಂದ ಬಿಡಿಸಿಕೊಳ್ಳಲು ಸಾಧ್ಯವಿಲ್ಲ ಆದ್ದರಿಂದ ಇದರಿಂದ ಬಿಡಿಸಿಕೊಳ್ಳುವುದು ಸಹ ಒಂದು ಸ್ಟೇಜ್ ಆಗಿದೆ ಆದರೂ ಮೊದಲು ಈಶ್ವರೀಯ ಜ್ಞಾನವನ್ನು ಧಾರಣೆ ಮಾಡಬೇಕು ಆ ನಂತರವೇ ಆ ಸ್ಟೇಜನ್ನು ಮುಟ್ಟಲು ಸಾಧ್ಯ ಮತ್ತು ಆ ಸ್ಟೇಜ್ ತಲುಪಿಸುವವರು ಸ್ವಯಂ ಪರಮಾತ್ಮನೇ ಆಗಿರ ಆಗಿರಬೇಕು ಏಕೆಂದರೆ ಮುಕ್ತಿ ಜೀವನ್ಮುಕ್ತಿ ಅವರೇ ಕೊಡ್ತಾರೆ ಅದು ಸಹ ಒಂದೇ ಸಮಯದಲ್ಲಿ ಬಂದು ಎಲ್ಲರಿಗೂ ಮುಕ್ತಿ ಜೀವನ್ಮುಕ್ತಿ ಕೊಟ್ಟು ಬಿಡ್ತಾರೆ ಉಳಿದಂತೆ ಪರಮಾತ್ಮ ಅನೇಕ ಬಾರಿಯಂತೂ ಬರುವುದಿಲ್ಲ ಮತ್ತು ಪರಮಾತ್ಮನೇ ಎಲ್ಲ ಅವತಾರವನ್ನು ಧಾರಣೆ ಮಾಡ್ತಾನೆ ಎಂದು ತಿಳಿಯುವಂತಿಲ್ಲ ಓಂ ಶಾಂತಿ ಅವ್ಯಕ್ತ ಸೂಚನೆ ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ ಮನಸ ಸೇವೆ ಬೇಹದ್ದಿನ ಸೇವೆಯಾಗಿದೆ ಎಷ್ಟು ನೀವು ಮನಸ್ಸಿನಿಂದ ವಾಣಿಯಿಂದ ಸ್ವಯಂ ಉದಾಹರಣೆಯಾಗುತ್ತೀರೆಂದಾಗ ಉದಾಹರಣೆಯನ್ನು ನೋಡಿ ಸ್ವತಃವಾಗಿ ಅನ್ಯರು ಆಕರ್ಷಿತರಾಗ್ತಾರೆ ಕೇವಲ ದೃಢ ಸಂಕಲ್ಪವಿಟ್ಟರೆ ಸಹಜವಾಗಿ ಸೇವೆಯಾಗುತ್ತಿರುತ್ತದೆ ಒಂದು ವೇಳೆ ವಾಣಿಗಾಗಿ ಸಮಯವಿಲ್ಲವೆಂದರೆ ವೃತ್ತಿಯಿಂದ ಮನಸ್ಸ ಸೇವೆಯಿಂದ ಪರಿವರ್ತನೆ ಮಾಡುವ ಸಮಯವಿದೆಯಲ್ಲವೇ ಈಗ ಸೇವೆಯಿಲ್ಲದೆ ಸಮಯವನ್ನು ಕಳೆಯಬೇಡಿ ನಿರಂತರ ಯೋಗಿ ನಿರಂತರ ಸೇವಾಧಾರಿಯಾಗಿರಿ ಒಂದು ವೇಳೆ ಮನಸಾ ಸೇವೆ ಮಾಡಲು ಬರುವುದಿಲ್ಲವೆಂದರೆ ತಮ್ಮ ಸಂಪರ್ಕದಿಂದ ತಮ್ಮ ಚಲನೆಯಿಂದಲೂ ಸೇವೆಯನ್ನು ಮಾಡಬಹುದು ಇಂದಿನ ಮುರಳಿಯ ಪ್ರಶ್ನೋತ್ತರ ಈ ಜ್ಞಾನ ಮಾರ್ಗದಲ್ಲಿ ಯಾವ ಮಾತನ್ನು ಆಲೋಚಿಸುವ ಹಾಗೂ ಹೇಳೋದರಿಂದ ಎಂದು ಉನ್ನತಿಯಾಗಲು ಸಾಧ್ಯವಿಲ್ಲ ಡ್ರಾಮಾದಲ್ಲಿದ್ದರೆ ಪುರುಷಾರ್ಥ ಮಾಡ್ತೇನೆ ಡ್ರಾಮಾ ಮಾಡಿಸಿದರೆ ಮಾಡ್ತೇನೆ ಇದನ್ನು ಆಲೋಚಿಸುವ ಹಾಗೂ ಹೇಳುವವರ ಉನ್ನತಿ ಎಂದೂ ಆಗಲು ಸಾಧ್ಯವಿಲ್ಲ ಇದನ್ನು ಹೇಳುವುದೇ ತಪ್ಪಾಗಿದೆ ನೀವು ತಿಳಿದುಕೊಂಡಿದ್ದೀರಿ ನಾವೀಗ ಯಾವ ಪುರುಷಾರ್ಥ ಮಾಡ್ತಿದ್ದೇವೆ ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ ಪುರುಷಾರ್ಥ ಮಾಡಬೇಕಾಗಿದೆ ಒಳ್ಳೆಯದು ಓಂ ಶಾಂತಿ